ದೇಶ ಅಭಿವೃದ್ಧಿ ಪಥದಲ್ಲಿ ನಡೆಯಬೇಕಾದರೆ ಶಿಕ್ಷಕರ ಪಾತ್ರ ಮುಖ್ಯ: ಎಂಸಿ ಸುಧಾಕರ್. ರಾಜ್ಯ ಮಟ್ಟದಲ್ಲಿ ಶಿಕ್ಷಣ ಮಟ್ಟವನ್ನು ಸುಧಾರಿಸಲು ಎಂಸಿ ಸುಧಾಕರ್ ಪಾತ್ರ ಪ್ರಮುಖ. ಚಿಂತಾಮಣಿಯಲ್ಲಿ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಆಚರಣೆ. ಚಿಂತಾಮಣಿ: ದೇಶ ಅಭಿವೃದ್ಧಿ ಪಥದಲ್ಲಿ ನಡೆಯಬೇಕಾದರೆ ಶಿಕ್ಷಕರ ಪಾತ್ರ ಮುಖ್ಯ. ಈ ದಿಸೆಯಲ್ಲಿ ಶಿಕ್ಷಕರು ತಮ್ಮ ಹುದ್ದೆಯನ್ನು ಸಣ್ಣ ಪ್ರಮಾಣ ಎಂದು ಭಾವಿಸಬಾರದು ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ತಿಳಿಸಿದರು. ಇಂದು ನಗರದ ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪದಲ್ಲಿ ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ ಹಾಗೂ ಶಾಲಾ ಶಿಕ್ಷಣ ಇಲಾಖೆ, ಚಿಂತಾಮಣಿ ತಾಲೂಕು ಇವರ ಸಂಯುಕ್ತ ಆಶ್ರಯದಲ್ಲಿ ಭಾರತ ರತ್ನ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ರವರ ಜನ್ಮದಿನಾಚರಣೆ ಹಾಗೂ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ನಾನು 10 ವರ್ಷಗಳ ಕಾಲ ಶಿಕ್ಷಕನಾಗಿ ಕೆಲಸ ಮಾಡಿದ್ದು, ತಮ್ಮ ವೃತ್ತಿ ಜೀವನದಲ್ಲಿ ಹಲವು ಸಮಸ್ಯೆಗಳಿದ್ದರೂ ಜ್ಞಾನವನ್ನು ಕೊಡುವ ಜವಾಬ್ದಾರಿ ನಮ್ಮ ಎಲ್ಲರ ಮೇಲಿದೆ. ಜೀವನದಲ್ಲಿ ಬದುಕಬೇಕಾದರೆ ವಿದ್ಯಾಭ್ಯಾಸ ಅತಿ ಮುಖ್ಯ ಎಂದ ಅವರು, ಖಾಸಗಿ ಶಾಲೆಗಳ ಕಡೆ ಅತಿ ಹೆಚ್ಚಾಗಿ ಪೋಷಕರು ಮುಖ ಮಾಡುತ್ತಿದ್ದಾರೆ. ಇದರ ಉದ್ದೇಶ ಪ್ರತಿಯೊಬ್ಬರು ತಮ್ಮ ಮಕ್ಕಳಿಗೆ ಇಂಗ್ಲಿಷ್ ಕಲಿಸುವುದಾಗಿದೆ. ಆದರೂ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಉಳಿಸಿ ಬೆಳೆಸಲು ಸರ್ಕಾರಿ ಶಾಲೆಗಳ ಶಿಕ್ಷಕರ ಪಾತ್ರ ಪ್ರಮುಖವಾಗಿದೆ ಎಂದು ವಿವರಿಸಿದರು. ರಾಜ್ಯದ ಪ್ರತಿಯೊಂದು ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಡಿಜಿಟಲ್ ಶಿಕ್ಷಣ ನೀಡಲು ಸ್ಮಾರ್ಟ್ ಕ್ಲಾಸಸ್ ನಡೆಸಲು ಪ್ರಯತ್ನ ನಡೆಯುತ್ತಿದೆ ಎಂದು ತಿಳಿಸಿದರು. ಉದ್ಘಾಟನಾ ಭಾಷಣ ಮಾಡಿ ಮಾತನಾಡಿದ ಕೋಚಿಮುಲ್ ನಿರ್ದೇಶಕರಾದ ಅಶ್ವಥ್ ನಾರಾಯಣ ಬಾಬು, ರಾಜ್ಯ ಮಟ್ಟದಲ್ಲಿ ಶಿಕ್ಷಣ ಮಟ್ಟವನ್ನು ಸುಧಾರಿಸಲು ಉನ್ನತ ಶಿಕ್ಷಣ ಸಚಿವರಾದ ಎಂಸಿ ಸುಧಾಕರ್ ಅವರ ಪಾತ್ರ ಪ್ರಮುಖವಾಗಿದೆ. ಸಮಾಜದಲ್ಲಿ ಗುರುವಿಗೆ ಉನ್ನತ ಸ್ಥಾನವಿದೆ. ಗುರುವಿಲ್ಲದೆ ಸಮಾಜದಲ್ಲಿ ಯಾವುದೇ ಕೆಲಸ ಕಾರ್ಯಗಳು ನಡೆಯಲು ಸಾಧ್ಯವಿಲ್ಲ ಎಂದು ಹೇಳಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್ ರವರು ಮಾತನಾಡಿ, ಗುರು ಶಿಷ್ಯರ ಸಂಬಂಧ ಜ್ಯೋತಿಯಂತಿರಬೇಕು. ಶಿಕ್ಷಕ ವೃತ್ತಿ ಗೌರವಯುತವಾದದ್ದು. ಸಮಾಜದ ಅಭಿವೃದ್ಧಿ ಮತ್ತು ಶಕ್ತಿಶಾಲಿ ರಾಷ್ಟ್ರ ನಿರ್ಮಾಣದಲ್ಲಿ ಶಿಕ್ಷಕರ ಪಾತ್ರವೇ ಮುಖ್ಯ ಎಂದು ಹೇಳಿದರು. ಈ ವೇಳೆ ನಿವೃತ್ತ ಶಿಕ್ಷಕರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ಡಿಡಿಪಿಐ ಬೈಲಾಂಜನಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಗೋವಿಂದಪ್ಪ, ಪೌರಾಯುಕ್ತರಾದ ಚಲಪತಿ, ಕೃಷಿಕ ಸಮಾಜದ ಅಧ್ಯಕ್ಷರಾದ ಸಂತೇಕಲಹಳ್ಳಿ ಗೋವಿಂದಪ್ಪ, ಟಿಎಪಿಸಿಎಂಸಿ ಅಧ್ಯಕ್ಷರಾದ ನಾಗೇಶ್, ಉಪಾಧ್ಯಕ್ಷರಾದ ನಂಜುಂಡಗೌಡ, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ doctor Munireddy, ECO Rajanna, Ashok Reddy, K Ramanappa, Mastan Vali, Ulavadi Ashwath, Narayan Babu, Narayanaswamy, Shashidhar, Sunil ಸೇರಿದಂತೆ ತಾಲೂಕಿನ ವಿವಿಧ ಶಾಲೆಗಳ ಸಿಆರ್ಪಿಗಳು, ಶಿಕ್ಷಕರು, ಶಿಕ್ಷಣ ಇಲಾಖೆಯ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ವಿಶೇಷ ತರಗತಿ, ವಿಶೇಷ ಸಮಯವನ್ನು ಅವರು ಕೊಟ್ಟು ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅದ್ರ ಹೆಚ್ಚಾಗಿ ಬೇರೆ ವಿಚಾರಗಳು ಮಾತಾಡೋದಕ್ಕಿಂತ ಮುಖ್ಯವಾಗಿ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಏನು, ಇವತ್ತು ಒಬ್ಬ ಸಾಮಾನ್ಯ ಶಿಕ್ಷಕನಾಗಿರ್ತಕ್ಕಂಥವರು ಇವತ್ತು ವಿವಿಧ ಹಂತಗಳಲ್ಲಿ ಈ ರಾಷ್ಟ್ರದ ಅತ್ಯುನ್ನತ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥ ಉದಾಹರಣೆ. ನಾನು ಸುಮಾರು 10 ವರ್ಷ ಶಿಕ್ಷಕನಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಯಾವ ರೀತಿ ನಮ್ಮ ವೃತ್ತಿ ಜೀವನದಲ್ಲಿ ನಮ್ಮದೇ ಆದಂಥ ಸಮಸ್ಯೆಗಳು ಯಾವ ರೀತಿ ಇರ್ತದೆ ಅಂತಕ್ಕಂಥದ್ದನ್ನು ಖುದ್ದು ನನಗೆ ಅನುಭವ ಇರೋದ್ರಿಂದ ತಮಗೂ ಹಲವಾರು ಸಮಸ್ಯೆಗಳಿರ್ತವೆ. ಆದರೆ ನಮ್ಮೆಲ್ಲರ ಜವಾಬ್ದಾರಿ ಒಂದೇ, ನಾವು ನಮ್ಮ ಭವಿಷ್ಯತ್ತಿನ ಪೀಳಿಗೆಯನ್ನು ಉತ್ತಮ ನಾಗರಿಕ ಪ್ರಜೆಗಳಾಗಿ ಜ್ಞಾನವನ್ನು ಕೊಡ್ತಕ್ಕಂಥ ಒಂದು ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ಮೇಲಿದೆ. ಆ ಜವಾಬ್ದಾರಿಯಿಂದ ಎಲ್ಲೋ ಒಂದು ಕಡೆ ನಾವು ಅಷ್ಟು ಪರಿಣಾಮಕಾರಿಯಾಗಿ ಮಾಡ್ತಾ ಇಲ್ವೇನೋ ಅಂತಕ್ಕಂಥ ಭಾವನೆ ಕೂಡ ಇತ್ತೀಚಿನ ದಿನಗಳಲ್ಲಿ ಮೂಡ್ತಾ ಇದೆ. ಖಾಸಗಿ ಸಂಸ್ಥೆಗಳ ಮಧ್ಯೆ ಇವತ್ತು ಸರ್ಕಾರಿ ಸಂಸ್ಥೆಗಳು ಇವತ್ತು ಕಾರ್ಯನಿರ್ವಹಿಸಬೇಕಾಗಿದೆ. ಬಹಳ ದೊಡ್ಡ ಮಟ್ಟದಲ್ಲಿ ಸ್ಪರ್ಧೆ ಇದೆ. ಇವತ್ತು ಪೋಷಕರಲ್ಲಿ ಹೆಚ್ಚು ಒಲವು ಖಾಸಗಿ ಶಾಲೆಗಳ ಬಗ್ಗೆ ಇವತ್ತು ಒಲವು ಜಾಸ್ತಿ ಇರ್ತಕ್ಕಂಥದ್ದು ನಾವು ನೀವು ನೋಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಜೀವನದಲ್ಲಿ ಇವತ್ತು ಬದುಕಬೇಕಾದ್ರೆ ವಿದ್ಯಾಭ್ಯಾಸ ಅತಿ ಮುಖ್ಯ ಅಂತಕ್ಕಂಥದ್ದು ಪ್ರತಿಯೊಬ್ಬರಲ್ಲೂ ಇರ್ತಕ್ಕಂಥ ಒಂದು ತಿಳುವಳಿಕೆ. ಮತ್ತೊಂದು ವಿಚಾರ, ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದು ಕನ್ನಡ ಭಾಷೆಗೆ ಹೆಚ್ಚು ಪ್ರಾಧಾನ್ಯತೆ ಕೊಡಬೇಕು ಅಂತಕ್ಕಂಥ ಒಂದು ದೃಷ್ಟಿಯಲ್ಲಿ ನಾವು ಕನ್ನಡ ಮಾಧ್ಯಮದಲ್ಲಿ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಪಾಠ ಪ್ರವಚನಗಳನ್ನು ಮಾಡ್ತಾ ಇರ್ತಕ್ಕಂಥದ್ರಿಂದ ಇವತ್ತು ಈ ಒಂದು ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ಇಂಗ್ಲಿಷ್ ಭಾಷೆ ಮೇಲೆ ಯಾವ ರೀತಿ ಒಂದು ವ್ಯಾಮೋಹ ಮತ್ತು ಪ್ರಭಾವ ಇದೆ. ಇಂಗ್ಲಿಷ್ ಭಾಷೆ ಇವತ್ತು ಪ್ರತಿಯೊಂದು ಹಂತದ ಜೀವನದಲ್ಲಿ ನಾವು ನಮ್ಮ ಸ್ವಂತ ಕಾಲ ಮೇಲೆ ನಿಲ್ಬೇಕಾದಂತಹ ಒಂದು ಸಂದರ್ಭ ಬಂದಾಗ ಅದನ್ನ ಇವತ್ತು ಪೋಷಕರು ಆ ವಿಚಾರವನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಇವತ್ತು ಹೆಚ್ಚು ಇಂಗ್ಲಿಷ್ ಮಾಧ್ಯಮದ ಶಾಲೆಗಳಲ್ಲಿ ಮಕ್ಕಳನ್ನ ಓದಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ತಮಗೂ ಗೊತ್ತಿದೆ, ಹಲವಾರು ಗ್ರಾಮಗಳಲ್ಲಿ ವಿದ್ಯಾರ್ಥಿಗಳ ಕೊರತೆಯಿಂದ ಶಾಲೆಗಳನ್ನು ಮುಚ್ಚಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹಂಗಂದ್ರೆ ಅರ್ಥ ಅಲ್ಲಿ ಯಾರು ಓದ್ತಕ್ಕಂಥ ವಿದ್ಯಾರ್ಥಿಗಳು ಯಾರು ಇಲ್ಲ ಅಂತಕ್ಕಂಥದ್ದಲ್ಲ. ಆದರೆ ಆ ಊರಿನಲ್ಲಿರ್ತಕ್ಕಂಥ ಪೋಷಕರು ಏನು ಎಲ್ಲ ಶ್ರೀಮಂತರು ಅಂತಕ್ಕಂಥದ್ದು ಅಲ್ಲ. ಬಹಳಷ್ಟು ಜನ ಇವತ್ತು ಬಡತನದಲ್ಲಿದ್ದರೂ ಕೂಡ ಮಕ್ಕಳಿಗೆ ಉತ್ತಮವಾದಂಥ ಶಿಕ್ಷಣವನ್ನು ಕೊಡಬೇಕು, ನಾಳೆ ನಾವು ಪಡ್ತಾ ಇರ್ತಕ್ಕಂಥ ಕಷ್ಟ ನಮ್ಮ ಮಕ್ಕಳು ಪಡಬಾರ್ದು ಅಂತಕ್ಕಂಥ ದೃಷ್ಟಿಯಲ್ಲಿ ಅದು ಕೂಲಿ ಮಾಡ್ತಾರೋ, ವ್ಯವಸಾಯ ಮಾಡ್ತಾರೋ, ಇನ್ನು ಬೇರೆ ವ್ಯಾಪಾರ ಮಾಡ್ತಾರೋ, ಸಾಲ ಸೋಲ ಮಾಡಿ ಆದ್ರೂ ಕೂಡ ಮಕ್ಕಳಿಗೆ ಉತ್ತಮವಾದಂಥ ವಿದ್ಯಾಭ್ಯಾಸ ಕೊಡಬೇಕು ಅಂತ ಹೇಳಿ ಖಾಸಗಿ ಶಾಲೆಗಳ ಕಡೆ ಮುಖ ಮಾಡ್ತಾ ಇರ್ತಕ್ಕಂಥದ್ದು ನಾವೆಲ್ಲರೂ ನೋಡ್ತಾ ಇರ್ತಕ್ಕಂಥದ್ದು. ಅದರಿಂದ ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ಳೋದಿಷ್ಟೇ, ನಾವು ಹೆಚ್ಚು ಜವಾಬ್ದಾರಿಯುತವಾಗಿ ನಡ್ಕೋಬೇಕಾಗುತ್ತೆ. ಇವತ್ತು ಸರ್ಕಾರಿ ಶಾಲೆಗಳ ಕಡೆ ಮಕ್ಕಳು ಮುಖ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಕೆಲಸ ಕಾರ್ಯಗಳಿರ್ಬೇಕು ಅಂತಕ್ಕಂಥದ್ದು ಮುಖ್ಯ. ಈಗಾಗಲೇ ನಾವು ಈ ಒಂದು 4 ತಿಂಗಳಲ್ಲಿ ಹಲವಾರು ಬದಲಾವಣೆಗಳನ್ನು ತರಬೇಕು. ಅದರಲ್ಲೂ ಸರ್ಕಾರಿ ಶಾಲೆಗಳಲ್ಲಿ ಇರ್ತಕ್ಕಂಥ ಕೆಲವು ವಿಚಾರಗಳ ಬಗ್ಗೆ ಗಮನ ಹರಿಸಿ ಹೆಚ್ಚು ಮಕ್ಕಳು ಇಲ್ಲಿ ಓದ್ತಾ ಇರ್ತಕ್ಕಂಥ ಬಡ ಮಕ್ಕಳು ಅತ್ಯುತ್ತಮವಾದಂಥ ಅಂಕಗಳನ್ನು ಪಡೆದು ಮುಂದಿನ ತಮ್ಮ ಭವಿಷ್ಯವನ್ನು ರೂಪಿಸ್ತಕ್ಕಂಥದ್ದಕ್ಕೆ ಸಹಕಾರಿ ಆಗ್ತಕ್ಕಂಥ ಹಲವಾರು ಕ್ರಮಗಳನ್ನು ತಗೋಬೇಕು ಅಂತಕ್ಕಂಥ ಆಲೋಚನೆಯನ್ನು ಮಾಡಿದ್ದೇವೆ. ಈಗ ಪ್ರಾರಂಭದಲ್ಲಿ ಪ್ರೌಢ ಶಿಕ್ಷಣದಲ್ಲಿ ಇವತ್ತು ಹೆಚ್ಚು ಗಮನ ಕೊಡಬೇಕು, ನಂತರ ಪದವಿ ಪೂರ್ವ ಶಿಕ್ಷಣದಲ್ಲಿ ಕೂಡ ಗಮನ ಕೊಡಬೇಕು ಅಂತಕ್ಕಂಥದ್ದು ಇವತ್ತು ನಮ್ಮ ಆಲೋಚನೆ. ಈಗಾಗಲೇ ತಮಗೆ ಗೊತ್ತಿದೆ, ನಮ್ಮ ಸರ್ಕಾರ ಬಂದ ಮೇಲೆ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರು ಬಹಳ ಅತ್ಯುತ್ತಮವಾದಂಥ ಒಂದು ಈಗಾಗಲೇ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಹಿಂದೆ ಎಲ್ಲ ತಮಗೆ ಗೊತ್ತಿತ್ತು, PUC ಪದವಿ ಪೂರ್ವ ಶಿಕ್ಷಣದಲ್ಲಿ 12ನೇ ಕ್ಲಾಸ್ನಲ್ಲಿ ನಾವು ಪರೀಕ್ಷೆ ಆದಮೇಲೆ ಮತ್ತೆ ಸಪ್ಲಿಮೆಂಟರಿ ಪರೀಕ್ಷೆ ಇರ್ತಾ ಇತ್ತು. ಈಗ ಈ ವರ್ಷ ಮತ್ತೊಂದು ಸಪ್ಲಿಮೆಂಟರಿ ಅಂತ ಹೇಳೋದಕ್ಕಿಂತ ಮೂರನೇ ಪರೀಕ್ಷೆಯನ್ನ ಹೊಸದಾಗಿ ಇವತ್ತು ಪ್ರಾರಂಭ ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರ ಗಮನದಲ್ಲೂ ಇದೆ. ಇದೊಂದು ರೀತಿ ಕ್ರಾಂತಿಕಾರಿಯಾದಂಥ ಒಂದು ಆಲೋಚನೆ. ನಾನು ಅದಕ್ಕೆ ನಾವು ಯಾಕಂದ್ರೆ ನಮ್ಮ ಇಲಾಖೆಯಲ್ಲಾದ್ರೂ ಕೂಡ ಆ ಮಕ್ಕಳಲ್ಲಿ ಪರೀಕ್ಷೆ ಬರೆದು ಪಾಸ್ ಆದ್ಮೇಲೆ ಅವರನ್ನ ಪದವಿ ಶಿಕ್ಷಣದಲ್ಲಿ ಅವರಿಗೆ ಪ್ರವೇಶವನ್ನ ಕೊಡಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಆ ನಿಟ್ಟಿನಲ್ಲಿ ನಮ್ಮ ಇಲಾಖೆ ಮತ್ತು ಅವರ ಇಲಾಖೆ ಒಟ್ಟಿಗೆ ಮಾತಾಡಿದಂಥ ಸಂದರ್ಭದಲ್ಲಿ ನಾನು ಹೇಳಿದೆ, ಇನ್ನು ಮುಂದೆ PUC final exam ಮತ್ತು ಸಪ್ಲಿಮೆಂಟರಿ ಅಂತ ಕರೀತಕ್ಕಂಥದ್ದು ಬೇಡ. PUC ಒಂದನೇ ಪರೀಕ್ಷೆ, PUC ಎರಡನೇ ಪರೀಕ್ಷೆ, PUC ಮೂರನೇ ಪರೀಕ್ಷೆ ಅಂತೇಳಿ ಕರೆಯೋಣ ಮತ್ತು ವೇಳಾಪಟ್ಟಿಯನ್ನು ಸ್ವಲ್ಪ ಮುಂಚಿತ.
ನೀತಿಯನ್ನು ತರಬೇಕು ಅಂತಕ್ಕಂಥದ್ದು ನಮ್ಮ ಪಕ್ಷದ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ವಿಶೇಷ ಪ್ರಕರಣ ಅಂತ ಹೇಳಿ ನಮ್ಗೆ ಹೆಚ್ಚು ಅನುದಾನ ಕೊಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದೇನೆ. ಅವರು ಕೂಡ ಸ್ಪಂದಿಸ್ತಾ ಇದ್ದಾರೆ, ಖಂಡಿತ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅಧಿಕೃತವಾಗಿ ಹಣ ಮಂಜೂರು ಆದ್ಮೇಲೆ ಮಾತ್ರ ಆದೇಶ ಪ್ರತಿ ಹಣ ಬಿಡುಗಡೆ ಆದ ಮೇಲೆ ಅದಕ್ಕೆ ನಮ್ಮ ಸಂಘಟನೆಗಳು ಮತ್ತು ಎಲ್ಲರಿಗೂ ನಾವೇನು ತಯಾರು ಮಾಡಿದ್ದೀವಿ ಹೊಸದಾಗಿ ಅದನ್ನು ಮಾರ್ಪಾಡು ಮಾಡ್ತಕ್ಕಂಥದ್ದನ್ನು ಅದರ ಬಗ್ಗೆ ಎಲ್ರಿಗೂ ತೋರಿಸ್ತಕ್ಕಂಥ ಕೆಲಸ ಮಾಡಿ ಅದನ್ನು ಆ ಕೆಲಸವನ್ನು ಕೂಡ ಪ್ರಾರಂಭ ಮಾಡ್ತೀವಿ. ಸುಮಾರು ಅಂದಾಜು 900 ಜನ ಕೂರುವಂಥ ಒಂದು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಸೂಕ್ತ ಆಗ್ತಕ್ಕಂಥ ಒಂದು ವಿಸ್ತೃತವಾಗಿ ಎಲ್ಲ ರೀತಿ ಹವಾನಿಯಂತ್ರಣ ಮತ್ತು ಎಲ್ಲ ರೀತಿ ಏನಿವತ್ತು ಇಲ್ಲಿ ನಾವು ಮಾತಾಡಿದಾಗ ಎಕೋ ಆಗುತ್ತೆ, ಇವು ಯಾವುದೇ ರೀತಿ ತೊಂದರೆ ಈ ರೀತಿ ಬಹಳಷ್ಟು ಬದಲಾವಣೆಗಳು ತರ್ತಕ್ಕಂಥದ್ದು. ಇದೆಲ್ಲ ನಾವು ತಂದಾಗ ಮಾತ್ರ ಇವತ್ತೇನು ಬಹಳ ಖುಷಿಯಾಗಿ ನಾವು ಶಿಕ್ಷಕರ ದಿನಾಚರಣೆ ಮತ್ತೊಂದು ಅಷ್ಟೆಲ್ಲ ಬಿಲ್ಡಿಂಗ್ಸ್ ವುಮೆನ್ಸ್ ಕಾಲೇಜ್ ಇರ್ಬೋದು, ಬಾಯ್ಸ್ ಕಾಲೇಜಲ್ಲಿ ಕಟ್ತಕ್ಕಂಥ ಮತ್ತು ಪದವಿ ಪೂರ್ವ ಕಾಲೇಜಲ್ಲಿ ಕಟ್ತಕ್ಕಂಥ ಒಂದು ಪ್ರಯತ್ನ ಮಾಡಿದ್ವಿ. ಇವತ್ತಿಗೂ ಪದವಿ ಪೂರ್ವ ಕಾಲೇಜ್ನ, ಬಾಲಕರ ಪದವಿ ಪೂರ್ವ ಕಾಲೇಜ್ನ ನನ್ನ ಸಮಗ್ರ ಯೋಜನೆಯಂತೆ ಇವತ್ತಿಗೂ ಕೆಲಸ ಆಗಿಲ್ಲ. ಈಗ ಅದಕ್ಕೆ ಮುಂದಿನ ದಿನಗಳಲ್ಲಿ ಅದ್ರ ಕಡೆ ಕೂಡ ಗಮನ ಹರಿಸ್ತಕ್ಕಂಥದ್ದಿದೆ. ಪಾಲಿಟೆಕ್ನಿಕ್ ತಮಗೆ ಗೊತ್ತಿದೆ, 1949-50ರಲ್ಲಿ ನಮ್ಮ ತಾತ ಅವರ ಒಂದು ದೂರದೃಷ್ಟಿಯಿಂದ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಇದು ಯಾರು ಏನೋ ಮಾತಾಡ್ಕೊಳ್ತಾರೆ ಪಾಪ, ಅವಿವೇಕಿಗಳಿಗೆ ಉತ್ತರ ಕೊಡುವಂಥ ಅವಶ್ಯಕತೆ ನಮಗಿಲ್ಲ. ಇವತ್ತು 73 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಪಾಲಿಟೆಕ್ನಿಕ್ಕು, ಅದು ಕೂಡ ಅವತ್ತಾಗಿರ್ತಕ್ಕಂಥ ಕಟ್ಟಡಗಳಿಗೆ ಮರುವಿನ್ಯಾಸ ಮಾಡ್ತಕ್ಕಂಥ ಕೆಲಸವಾಗಿ ನಾವಿನ್ನ ಏನು ಘೋಷಣೆ ಮಾಡಿಲ್ಲ, ಆದರೆ ಅದಕ್ಕೆ ಬೇಕಾದಂಥ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ಇವತ್ತು ಆ ವಿಚಾರದಲ್ಲಿ ಸಾರ್ವಜನಿಕರ ಸಹಕಾರ ಬಹಳ ಅತ್ಯಮೂಲ್ಯ. ಇವತ್ತು ನನಗೋಸ್ಕರ ಅಥವಾ ಮತ್ತೊಬ್ಬರು ಅಧಿಕಾರಿಗಳು ಯಾರೋ ವೇದಿಕೆಯಲ್ಲಿ ಇರ್ತಕ್ಕಂಥವ್ರ ಅನುಕೂಲಕ್ಕೆಲ್ಲ ನಾವು ಮಾಡ್ತಾ ಇರ್ತಕ್ಕಂಥದ್ದು. ಈ ದೇಶ ಉಳಿಬೇಕು, ಈ ಪರಿಸರ ಉಳಿಬೇಕು. ಇವತ್ತು ಪ್ಲಾಸ್ಟಿಕ್ನಿಂದ ಆಗ್ತಾ ಇರ್ತಕ್ಕಂಥ ತೊಂದರೆಯಿಂದ ಮುಂದಿನ ಭವಿಷ್ಯತ್ತಿನ ನಮ್ಮ ಮಕ್ಕಳು ಜೀವನ ಹಸನಾಗಿರ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ತಾವು ನೀವು ನಾವೆಲ್ಲರೂ ಸೇರಿ ಇದಕ್ಕೆ ಸಹಕಾರ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಅದ್ರ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳು ಇವತ್ತು ನಗರ ಪ್ರದೇಶ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಘನತ್ಯಾಜ್ಯ ವಿಲೇವಾರಿ ಬಗ್ಗೆ ಇವತ್ತು ಸರ್ಕಾರಗಳು ಬಹಳಷ್ಟು ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ. ಅದ್ರ ಬಗ್ಗೆ ಸಾರ್ವಜನಿಕರ ಸಹಕಾರ ಯಾವ ಮಟ್ಟಕ್ಕೆ ಇರಬೇಕು, ಅವ್ರಿಗೆ ಯಾವ ರೀತಿ ತಿಳುವಳಿಕೆ ಕೊಡಬೇಕು ಅಂತಕ್ಕಂಥದ್ದು ಇವೆಲ್ಲ ಒಳಗೊಂಡಂತೆ ಅದಕ್ಕೊಂದು ಪ್ರತ್ಯೇಕವಾಗಿ ಆ ಒಂದು ಮಕ್ಕಳಿಗೆ ತಿಳಿಸ್ತಕ್ಕಂಥದ್ದು. ಇವತ್ತು ಪ್ರತಿ ಊರಲ್ಲಿ ಇವತ್ತು ಟಾಯ್ಲೆಟ್ಗಳು ಬರ್ತಾ ಇದ್ದಾವೆ. ನಾನು ನಿಮ್ಗೆ ಎಲ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ, 2005-6ನೇ ಇಸ್ವಿಯಲ್ಲಿ ಅಂದಿನ UPA ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಅವರ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸಮ್ಮಿಶ್ರ ಸರ್ಕಾರ ಏನಿತ್ತು ಕೇಂದ್ರದಲ್ಲಿ, ಆ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಶೌಚಾಲಯಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ರೂಪಿಸಿತು. ಸಂಪೂರ್ಣ ಸ್ವಚ್ಛತಾ ಆಂದೋಲನ ಅಂತಕ್ಕಂಥ ಕಾರ್ಯಕ್ರಮವನ್ನು ರೂಪಿಸಿ ನಾನೇ ಸಾಕ್ಷಿ, ನಾನೇ ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನ ನಮ್ಮ ಚಿಲ್ಕನೇರ್ಪು ಹೋಬಳಿ ಏನಿದ್ದಳೆ ಪಂಚಾಯಿತಿ ಹುಲಿಬೇಲೆ ಗ್ರಾಮದಲ್ಲಿ ಒಂದು ಕಾಲೋನಿಯಲ್ಲಿ ನಾವು ಆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ವಿ. ಒಂದು ರೀತಿಯಲ್ಲಿ 3,000 ರೂಪಾಯಿ ಆ ಸಂದರ್ಭದಲ್ಲಿ ಕೊಟ್ಟು ಆ ಒಂದು ಶೌಚಾಲಯ ನಿರ್ಮಾಣ ಮಾಡುವಂಥದ್ದಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥ ಕಾರ್ಯಕ್ರಮ ಅವತ್ತು ಪ್ರಾರಂಭ ಆಯಿತು. ನಂತರದ ದಿನಗಳಲ್ಲಿ ಅಲ್ಲಿ ಬೇರೆ ಬೇರೆ ಹೆಸರು ಬಂತು. ಈಗ ಸ್ವಚ್ಛ ಭಾರತ್ ಮಿಷನ್ ಅಂತಕ್ಕಂಥ ಕಾರ್ಯಕ್ರಮ ಇವತ್ತು ಪ್ರಚಲಿತವಾಗಿದೆ. ನರೇಗಾ ಅಲ್ಲಿ ಅದಕ್ಕೆ ಹಣ ಒದಗಿಸ್ತಕ್ಕಂಥದ್ದು. ಆದರೆ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಬಹಳಷ್ಟು ಜನ ಇವತ್ತು ಬಡವರಿಗೆ ಶೌಚಾಲಯವನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತಕ್ಕಂಥ ಮಾಹಿತಿ ಇಲ್ಲ. ನಾನು ಕಳೆದ ಶಿಕ್ಷಕರ ದಿನಾಚರಣೆ ಚಿಕ್ಕಬಳ್ಳಾಪುರದಲ್ಲಿ ನಡೆದಾಗ ಈ ಮಾತನ್ನ ಹೇಳಿದೆ. ನಾವಿವತ್ತು ಶಾಲೆಗಳಲ್ಲಿ ಇವತ್ತು ಶೌಚಾಲಯಗಳನ್ನ ನಿರ್ಮಿಸಿರ್ತಕ್ಕಂಥದ್ದು ಇನ್ನು ಹಲವಾರು ಶಾಲೆಗಳಲ್ಲಿ ನಿರ್ಮಿಸಬೇಕಾದಂಥ ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತೇನೆ. ಇವತ್ತು ಅಲ್ಲಿ ನಾವು ಮಕ್ಕಳಿಗೆ ಯಾವ ರೀತಿ ಶೌಚಾಲಯವನ್ನು ಬಳಸಬೇಕು, ಯಾವ ರೀತಿ ಅದನ್ನು ಸ್ವಚ್ಛವಾಗಿ ಇಡಬೇಕು ಅಂತಕ್ಕಂಥದ್ದನ್ನ ನಾವು ಚೇರ್ ಮೇಲೆ ಕೂತ್ಕೊಂಡು ತೋರಿಸ್ತಕ್ಕಂಥದ್ದಲ್ಲ. ನಾನು ತಮ್ಮೆಲ್ಲರೂ ಇಲ್ಲಿ ಬಹಳಷ್ಟು ಜನ ತಾಯಂದ್ರಿದ್ದೀರಾ, ಇಲ್ಲೆಲ್ಲರೂ ಜವಾಬ್ದಾರಿ ಇರ್ತಕ್ಕಂಥ ಪುರುಷರಿದ್ದೀರಾ. ಮಕ್ಕಳಿಗೆ ನಾವು ಮುಂದೆ ನಿಂತು ನಾವು ಕೈಯಲ್ಲಿ ಪರಕೆ ಇಟ್ಕೊಂಡು ನಾವು ನೀರು ಹಾಕಿ ತೊಳೆದು ಈ ರೀತಿ ತೊಳಿಬೇಕು ಅಂತಕ್ಕಂಥದ್ದನ್ನ ತೋರಿಸಿದಾಗ ಮಕ್ಕಳು ಕಲೀಲಿಕ್ಕೆ ಸಾಧ್ಯ ಇದೆ. ಅದೇ ಮಕ್ಕಳು ತಂದೆ ತಾಯಿಗೆ ತಿಳುವಳಿಕೆ ಇಲ್ದಿರ್ತಕ್ಕಂಥವ್ರು ಏನ್ ಮಾಡ್ತಾರೆ ಅದನ್ನೇ ಕಲಿತಕ್ಕಂಥ ಅವಕಾಶಗಳು ಜಾಸ್ತಿ ಇರ್ತದೆ. ನಾನು ತಮ್ಮೆಲ್ಲರೂ ಈ ಸಂದರ್ಭದಲ್ಲಿ ಕಳ್ಕಳಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ತೇನೆ, ಯಾರೇ ಪೋಷಕರು ನೀವು ಮುಂದೆ ನಿಂತು ನೀವು ಮಾಡಿ ತೋರಿಸೋದಕ್ಕೆ ಯಾರು ವಿರೋಧ ಮಾಡಲ್ಲ. ಆದ್ರೆ ನೀವು ಚೇರ್ ಮೇಲೆ ಕೂತ್ಕೊಂಡು ಮಕ್ಕಳ ಕೈಯಲ್ಲಿ ಕೆಲಸ ಮಾಡಿಸ್ತಿದ್ದಾಗ ಖಂಡಿತ ಪೋಷಕರು ವಿರೋಧ ಮಾಡ್ತಾರೆ. ನಾಳೆ ನೀವೇ ನಿಮ್ಮ ಮಕ್ಕಳಿಗೆ ಅದನ್ನು ಮಾಡೋದು ಬಿಡ್ತೀರಾ ಹೇಳಿ. ಆದ್ರೆ ನನ್ನ ದೃಷ್ಟಿಯಲ್ಲಿ ಶಿಕ್ಷಕರಾಗಿ ನಾವು ಮುಂದೆ ನಿಂತು ಮಕ್ಕಳಿಗೆ ಈ ರೀತಿ ನಾವು ಶೌಚಾಲಯವನ್ನ ಸ್ವಚ್ಛವಾಗಿರ್ಬೇಕು ಅಂತಕ್ಕಂಥದ್ದನ್ನ ಮಾಡಿ ತೋರಿಸಿ ಪ್ರತಿ ದಿವಸ ನಮ್ಮ ಶಾಲೆ ಆವರಣವನ್ನ ಸ್ವಚ್ಛವಾಗಿರ್ತಕ್ಕಂಥದ್ದು ಈಗೆಲ್ಲ ಕೆಲವು ಕಡೆ ಕಾರ್ಯಕ್ರಮಗಳು ಮಾಡ್ತಾ ಇರ್ತಾರೆ. ಆದರೆ ಹೆಚ್ಚೆಚ್ಚು ಇದ್ರ ಬಗ್ಗೆ ಗಮನ ಕೊಡಬೇಕು ಅಂತಕ್ಕಂಥದ್ದು. ಈ ರೀತಿ ಮಾಡಿದಾಗ ಆ ಮಕ್ಕಳು ಮನೆಗೆ ಹೋದಾಗ ತಂದೆ ತಾಯಿಗಳಿಗೆ ಹೇಳ್ಕೊಡ್ತಾರೆ, ನಾವು ಈ ರೀತಿ ಬದಲಾವಣೆ ಆಗ್ಬೇಕು ಅಂತಕ್ಕಂಥದ್ದು. ಇವತ್ತು ಬಹಳಷ್ಟು ಊರುಗಳಲ್ಲಿ ನಾವು ನೋಡ್ತೀವಿ, ಶೌಚಾಲಯ ನಿರ್ಮಾಣ ಮಾಡಿರ್ತಾರೆ, ಅದ್ರಲ್ಲಿ ಹೋಗಿ ಎಲ್ಲ ಹಸು ಬೇಕಾದ ಹಸುಗಳು ಎಮ್ಮೆಗಳು ಬೇಕಾದಂಥ ಮೇವೆಲ್ಲ ತುಂಬಿಸ್ಬಿಟ್ಟಿರ್ತಾರೆ. ಮತ್ತೆ ಆಚೆ ಕಡೆ ಹೋಗಿ ಶೌಚಾಲಯವನ್ನು ಏನೋ ಅದನ್ನ ಉಪಯೋಗಿಸ್ತಕ್ಕಂಥದ್ದು ಆಚೆ ಮೊದಲು ಏನು ಪದ್ಧತಿಗಳಿತ್ತು ಅದೇ ಪದ್ಧತಿಗಳೇ ಸೀಮಿತವಾಗಿರ್ತದೆ. ಅದರಿಂದ ಇದನ್ನ ತಾವು ಅಳವಡಿಸ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.